ಕೊಟ್ಟವ್ರು ಹಂಗೆ ಪ್ರಸಾದ ಇಸ್ಕೊಂಡು ಹೋಗಿಮ್ಮ.
ಹೋಗಿ ಅಕ್ಕ, ಹೋಗಿ ಅಕ್ಕ.
ಲೇಡೀಸ್ ಒಂದು ಫೋಟೋ ಹೊಡ್ಬಿಡಿ ಹಂಗೆ.
ಅವ್ರ ಪ್ರೀತಿಗೆ ನಮ್ಮ ಅಭಾವಿ. ನಾನು ಏನು ಮಾಹಿತಿ ಇಲ್ಲ, ಎಲ್ಲ ಅವರು ಮಾಡೋಣ ಮಾಡೋಣ ಅಂದ್ಬಿಟ್ಟು ಮಾಡ್ತಾ ಇದಾರೆ. ನಾನು ಏನು ಮಾಡ್ಬೇಡಿ, ದುಡ್ಡು ವೆಚ್ಚ ಎಲ್ಲ ಬೇಡ, ಅದ್ದೂರಿಯಾಗಿ ಮಾಡೋದ್ ಬೇಡ ಅಂತ. ಇಲ್ಲ, ಪ್ರಸಾದ ವಿನಿಯೋಗ ಆಷಾಢ ಶುಕ್ರವಾರ ಬಂದಿದೆ, ಕಾಕತಾಳೀಯ ಕೊನೆ ಆಷಾಢ ಶುಕ್ರವಾರ ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲ ಅಭಿಮಾನಿಗಳು ಒತ್ತಾಯದ ಮೇರೆಗೆ ಮಾಡ್ತಾ ಇದಾರೆ ಎಲ್ಲ ಸರ್. ಸರ್ ಇಲ್ಲ ಸರ್, ಸಮಾಜದಲ್ಲಿ ಒಂದು ಬದಲಾವಣೆ ತರಬೇಕು ಅಂದ್ಬಿಟ್ಟೆ ನಾನು ಬಂದಿದ್ದು. ಅದರಿಂದ ಪ್ರತಿಯೊಂದು ಹಂತ ಹಂತದಲ್ಲೂ ನಾನು ಅಭಿವೃದ್ಧಿ ಮಾಡ್ತೇನೆ. ಪ್ರತಿ ಮೇನ್ ಆಗಿ ನಮ್ಮ ಅಜೆಂಡಾಗಳು ಕೆಲವಿದೆ. ಭ್ರಷ್ಟಾಚಾರ ನಿರ್ಮೂಲನ ಮಾಡಬೇಕು, ಸಾಧ್ಯವಾದಷ್ಟು ತಡಿಬೇಕು, ಯುವಕರು ಮುಂದೆ ಬರಬೇಕು, ಬದಲಾವಣೆ ತರಬೇಕು ಅಂದ್ಬಿಟ್ಟೆ ನಾನು ಬಂದಿದ್ದೇನೆ ಸರ್. ಒತ್ತಾಯ ಮಾಡ್ತಾ ಇದ್ದಾರೆ ಸರ್, ಸ್ಪರ್ಧೆ ಮಾಡ್ಲೇಬೇಕು ಅಂತ, ಈ 54ನೇ ವಾರ್ಡಿಂದಾನೇ ನಿಲ್ಬೇಕು ಅಂತ ಜನ ಒತ್ತಡ ಮಾಡ್ತಾ ಇದ್ದಾರೆ. ನಮ್ಮ MK Somashekar ಸಾಹೇಬ್ರು ಹೇಳಿದ್ದಾರೆ, ಮಾಡ್ತಾ ಇರೋ ಕೆಲಸ ಮುಂಬರೋ ದಿನಗಳಲ್ಲಿ ಒಳ್ಳೇದಾಗುತ್ತೆ ಅಂತ. ಅದರಿಂದ ನೋಡೋಣ ಸರ್. ಹಂಗೆ ನಮ್ಮ ಯತೀಂದ್ರ ಸಾಹೇಬ್ರು ಮಾಡ್ತಾ ಇರೋ ಕೆಲಸ ಎಲ್ಲ ಆಗುತ್ತೆ ಅಂತ ಅಂದ್ಬಿಟ್ಟು ಯುವಕರು ಬರ್ಬೇಕು ಮುಂದೆ. ಇಲ್ಲ ಸರ್, ಖಂಡಿತ ಖುಷಿ ಇದೆ ಸರ್. ಸರ್, ಎಲ್ಲ ನಾವು ಅದಕ್ಕೆ ಗುಣ ಆಗಿರ್ತೀನಿ ಸರ್. ಎಲ್ಲ ಜನ ಏನು ಮಾಡ್ತಾ ಇಲ್ಲ ಅಭಿಮಾನಿಗಳು ಸರ್. ಇಲ್ಲ, ಹಂತ ಹಂತವಾಗಿ ಬದಲಾವಣೆ. ನಾನು ಎಲ್ಲಿ ಇಲ್ಲಿ 54ನೇ ವಾರ್ಡಿನ ಅಲ್ಲಿ ಚುನಾವಣೆಗೆ ಸ್ಪರ್ಧೆ ಮಾಡ್ಬೇಕು ಅಂತ ಜನ ಇದ್ ಮಾಡ್ತಾ ಇದ್ದಾರೆ. ಇಲ್ಲಿ ಕೆಲವು ನನ್ನ ವಾರ್ಡು ನನ್ನ ಕನಸು ಅಂತ ಒಂದು ಆಯೋಜನೆ ಮಾಡ್ಕೊಂಡು ಇದ್ ಮಾಡ್ತಾ ಇದ್ದೀನಿ, ಅಜೆಂಡಾ ಇಟ್ಕೊಂಡು ಹಂತ ಹಂತವಾಗಿ ಅಭಿವೃದ್ಧಿ ಮಾಡೋಣ ನಮ್ಮ ವಾರ್ಡ್ನ. ಮಾದರಿ ನಮ್ಮ ಮೈಸೂರು ಮಹಾನಗರ ಪಾಲಿಕೆಯಲ್ಲಿ ನಮ್ಮ ವಾರ್ಡು ಎಲ್ಲ ವಾರ್ಡಿಗೂ ನಿದರ್ಶನ ಆಗಿರ್ಬೇಕು ಅಂತ ಒಂದು ಪಣ ತೊಟ್ಟಿದ್ದೀನಿ. ನೋಡೋಣ, ಮುಂಬರೋ ದಿನಗಳೆಲ್ಲ ಬದಲಾವಣೆ ತರ್ತೀನಿ ಸರ್.
ಕೊಟ್ಟವ್ರು ಹಂಗೆ ಪ್ರಸಾದ ಇಸ್ಕೊಂಡು ಹೋಗಿಮ್ಮ. ಅಮ್ಮ ಈ ಕಡೆ ಅತ್ತೆ ಬಾರ, ಇಲ್ಲೊಂದು ಕೊಟ್ರೆ
ಅಣ್ಣ ಈ ಕಡೆ ನೋಡಿ ಅಣ್ಣ.
ಲೇಡೀಸ್ ಒಂದು ಫೋಟೋ ಹೊಡ್ಬಿಡಿ ಹಂಗೆ.
ಕೈಗೆ ಎತ್ತಿ ಎತ್ತಿ ಕೊಟ್ರೆ ಪ್ಲೇಟ್ಗಳನ್ನ ಹಾಕಿ ಅಲ್ಲ, ಕೈ ಕೊಟ್ರೆ ಪ್ಲೇಟ್ಗಳನ್ನ ಹಾಕಿ ಹಾಕಿ.